ಇವತ್ತು ನೀವೇ ಕೊಡುದೆ ನಮಗೆ.
ಬಲ ದಕ್ಷಿಣೆಗಳ ಇವರಂತೆ ಕೇಳಿ ಅಮ್ಮ.
ಅಲ್ಲಿ ನೋಡಿ ಆ ಕಡೆಗೆ ನಿಮ್ ಕಿರಿ ಮಗಳಿರ್ಬಹುದು, ಕಿರಿ ಸೊಸೆಯ.
ನಾನು ನಿನ್ನ ಕರ್ಮ ಎಷ್ಟು ಬಾರಿ
ಏನು
ವಂದಿಸಿಕೊಂಡೆ.
ಒಳ್ಳೇದಾಗ್ಲಿ.
ನಿಂತು ದಣಿಬಾರ್ದು, ನಿಂತು ದಣಿಬಾರ್ದು.
ಓ ನಿಂತು ದಣದದ್ದಲ್ಲ, ದಣದೇ ನಿಂತದ್ದು ಈಗ.
ಹಾ, ಹಾಗಿದ್ರೆ ಕೂತ್ಕೊಳ್ಬಹುದಲ್ಲ.
ಎಲ್ಲಿ?
ಹೀಗೆ ಬನ್ನಿ,
ಇಲ್ಲ
ಕೂತ್ಕೊಳ್ಳಿ.
ಏನಾಯ್ತು? ಕಚ್ಚಿತೆ?
ಎಂತ ಕಚ್ಚಿದ್ದು? ಕಚ್ಚುತ್ತೆ ಅಲ್ವೇ?
ಹಾ ಹಾ,
ಹೋಗಿ ಕೂತ್ಕೊಂಡ ಒಮ್ಮೆ ತಣ್ಣಗಾಯ್ತು.
ತಣ್ಣಗಾಯ್ತಾ?
ಪಕ್ಕನ ಮೇಲೆ ಎದ್ದೆ, ಮತ್ತು ತಣ್ಣಗಾದ್ರೆ ನಾನೇ ತಣ್ಣಗೆ ಹೋಗ್ತೆ ಅಂತೇಳಿ.
ಇದು ಹಿಮಾಚ್ಛಾದಿತ ಪ್ರದೇಶ ಅಲ್ವಾ?
ಹಾಗಾಗಿ ತಂಡಿ.
ಹೌದು.
ಹೌದೌದು, ಒಂದು ಕೆಲಸ ಮಾಡುವ, ಅದಕ್ಕೊಂದು ವ್ಯವಸ್ಥೆ ಉಂಟು ನಮ್ಮ ಹತ್ರ.
ಏನು ಬೇರೆ ವ್ಯವಸ್ಥೆ ನಿಮ್ಮ ಹತ್ರ ಉಂಟಾ?
ನಮ್ಮ ಹತ್ರ ಉಂಟು. ಅದನ್ನ ಹಾಕೊಂಡೆ ಕೂತ್ಕೊಂಡ್ರೆ ಸ್ವಲ್ಪ ಈಗ ಅಡ್ಡಿಲ್ಲ.
ನಿಮಗೆ ರಶೆಗೆ ಏನಾದರೂ
ಸದ್ಯಕ್ಕೇನು ಬೇಡ,
ಮಾತನಾಡುವ ಉತ್ಸುಕತೆ ಉಂಟು ಅಂತಾದ್ರೆ ಒಂದು ವಿಷಯ ಕೇಳಬೇಕು ಅಂತ ನಿಮ್ಮನ್ನು ಕರೆಸದ್ದು.
ಸ್ವಲ್ಪ ಮಟ್ಟಿಗುಂಟು. ಏನು?
ಬ್ರಾಹ್ಮಣರೇ,
ಓ ಅಂತ ಕುಣಿಕೆ.
ಕುಣಿಕೆ, ಒಳ್ಳೆ ಕುಣಿಕೆ ಕುಣಿಕೆ.
ಈಚೆ ಬಾ.
ಕುಣಿಕೆ ಅಂದ್ರೆ ಬೇರೆ ಅರ್ಥ ಆಗ್ತದೆ.
ಹಾ ಹಾ, ಕುಣಿತ ನನಗೂ ಹಾಗೆ ಹೇಳ್ಕೊಡಿ ನೀವು.
ಕುಣಿತಾ? ಹಾ ನಾನು
ನೀವು ಹೇಳ್ಕೊಡ್ತೀರಾ ನನಗೆ?
ಅವ್ರಿಗೆ ಪುಸ್ತಕ ಉಂಟು ಹೇಳ್ಕೊಡ್ಲಿಕ್ಕೆ.
ಹಾಗೆ.
ಹಾ, ದಾರಿಯಲ್ಲಿ ಹೋಗುವಾಗ ಕರೆಸಿಕೊಂಡ್ರಿ ಅಂತ ಬಂದೆ, ಏನು ಅಂತ ಗೊತ್ತಾಗ್ಲಿಲ್ಲ ವಿಷಯ.
ಆದ್ರೆ ಹಾ ಹೌದು, ಭೂಸುರರು ತಾವು, ಭೂಮಿಯ ಮೇಲೆ ನಡೆದಾಡುವಂತಹ ದೇವತೆಗಳು ಅಂತ ಹೇಳಿದ್ರು.
ಹಾ ಹಾ
ನಿಮ್ಮನ್ನು ಕಂಡೇ ಸಂತೋಷ ನನಗೆ.
ಆಗ್ಲೇ
ದಣಿಸ್ತೇನೆ ಅಂತ ಸ್ವಲ್ಪ
ಇಲ್ಲ, ಹಾಗೇನಿಲ್ಲಪ್ಪ, ಅಂತ ದೊಡ್ಡ ಏನಾಗ್ಲಿಲ್ಲ.
ಹೌದಾ?
ಹಾ, ಮಾತಾಡುವಷ್ಟು ತೊಂದರೆ ಇಲ್ಲ.
ನಿಮ್ಮನ್ನು ಹೌದಾ?
ಹಾ ಹಾ,
ನೀವೆಲ್ಲ ಒಟ್ಟಾಗಿ ಈ ಕಡೆಯಿಂದ ಆ ಕಡೆಗೆ ಧಾವಿಸಿ ಹೋಗ್ತಾ ಇದ್ದೀರಿ.
ಎಲ್ಲ ಒಟ್ಟಿಗೆ ಹೊರಟದ್ದು.
ಹೌದು, ಕುತೂಹಲವಾಯಿತು ನನಗೆ.
ಹೌದು ಹೌದು. ಏನು
ಬಹುಶಃ ಹೋಗ್ತಾ ಇರುವವರೆಲ್ಲ ಬ್ರಾಹ್ಮಣರೇ ಅಂತ ನಾನು ಅನ್ಕೊಂಡೆ.
ಎಲ್ಲ ಬ್ರಾಹ್ಮಣರೇ.
ಹೌದಾ?
ಹೌದೌದು.
ಆಶ್ಚರ್ಯ.
ಹಾ,
ಈ ಕೇಳ್ತೇನೆ ಅಂತ ಬೇಸರಿಸಬಾರ್ದು, ತಪ್ಪು ತಿಳಿಯಬಾರ್ದು.
ಇಲ್ಲಪ್ಪ,
ಈ ಬ್ರಾಹ್ಮಣರಲ್ಲಿ ಒಗ್ಗಟ್ಟಿಲ್ಲ ಕೇಳಿದ್ದೇವೆ ನಾವು, ಹೌದಾ?
ಮಾತಿದ್ದದ್ದು ಹೌದು.
ಆದ್ರೆ ಇವತ್ತು ನೋಡಿದ್ರೆ ಹಾಗೆ ಅನ್ಸುದಿಲ್ಲ ನಂಗೆ.
ಹಾ, ಒಗ್ಗಟ್ಟುಂಟು ಹೇಳುದಕ್ಕೆ ಸಾಕ್ಷಿ ಇವತ್ತೇ ಅಲ್ವಾ?
ಅದೇ
ಹೊರಟಾಗ ನೋಡಿ ಎಲ್ಲ ಒಟ್ಟಿಗೆ ಹೊರಟಿದ್ದೇವೆ ಅಂತ ಆದ್ರೆ,
ಎಲ್ಲ ಬ್ರಾಹ್ಮಣರು ಅಂತ ಅಂದುಕೊಂಡೆ. ಯಾಕೆ ನೋಡಿ, ಉದ್ದನಾಮದವರು ಇದ್ದಾರೆ, ಅಡ್ಡನಾಮದವರು ಇದ್ದಾರೆ, ಎಲ್ಲ
ಹಾ, ಬ್ರಾಹ್ಮಣರೇ ಅಲ್ಲಿ ವರ್ಗ ಬೇರೆ ಉಂಟು.
ಹೌದು, ಮುದ್ರೆಯವರು ಇದ್ದಾರೆ.
ಉದ್ನಾಮದವರು, ಅಡ್ನಾಮದವರು, ಮುದ್ರೆಯವರು, ಹಾಗೆ ಅಡಿಗರು ಬೇರೆ, ಐತಾಳರು ಬೇರೆ, ಭಟ್ರು ಬೇರೆ, ಮುನ್ಸಿತ್ತಾಯರು ಬೇರೆ, ಹೆಗಡೆಯವರು ಬೇರೆ, ಮೈರರು ಬೇರೆ, ಶಾಸ್ತ್ರಿಗಳು ಬೇರೆ, ಹೀಗೆ ಬೇರೆ ಬೇರೆ ಎಲ್ಲ ಬ್ರಾಹ್ಮಣರೇ, ವರ್ಗ ಬೇರೆ ಬೇರೆ.
ಹೌದು, ಹಾ ಹಾ ಹ್ಮ್ ಹಾ ಹಾ ಶಾಸ್ತ್ರಿಗಳು ಬೇರೆ, ಹೌದು, ಹೌದು. ಈ ವಿಧದ ಭೂಸುರರು, ಈ ವಿಧ ವಿಧದ ಭೂಸುರರು ಹೊರಟದನ್ನು ಕಂಡಾವಾಗ ಇನ್ನೂ ಒಂದು ಅನುಮಾನ, ನೀವು ಕಾರ್ಯಕ್ರಮವನ್ನು ಮುಗಿಸಿ ಬರ್ತಾ ಇರುವುದೋ ಅಥವಾ ಕಾರ್ಯಕ್ರಮಕ್ಕೆ ಹೊರಟಿರುವುದೋ?
ಹಾ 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 ಏನು? ಹಾ ಯಾಕೆ ಈ ಮಾತು?
ಈ ಬ್ರಾಹ್ಮಣರು ಹೊರಟ್ರೆ ಹಾಗೆ ಅವರ ಬಗಲಲ್ಲೊಂದು ಅದು ತುಂಬೇ ಇರ್ತದೆ.
ಹಾ ಜೋಳಿಗೆ ಇರ್ತದೆ, ಅದೇ ಗುಟ್ಟು ನಮ್ದದು.
ಏನು?
ಈಗ ಕಾರ್ಯಕ್ರಮಕ್ಕೆ ಹೋಗಿ ಬರುವಾಗ ಬ್ರಾಹ್ಮಣರ ಜೋಳಿಗೆ ತುಂಬುವುದೇ, ಅವ್ರು ಕೊಡ್ತಾರೆ, ಹಿಡ್ಕೊಂಡು ಬರುವುದು.
ಹೌದು. ಹಾ
ಹೋಗುವಾಗಲೂ ತುಂಬಿಕೊಂಡಿರ್ತದೆ ಹೇಗೆ?
ಹಾ, ಅದೆಂತ?
ಅದು ವಿಷಯ.
ಹಾ ಹಾ ಹಾ
ಒಮ್ಮೆ ನಾವು ಹೋದಲ್ಲಿ ಏನು ಸಿಗದೆ ಇದ್ರೆ ಪಕ್ಕದ ಮನೆ ಗೊತ್ತಾಗಬಾರ್ದು ಏನೂ ಸಿಗ್ಲಿಲ್ಲ ಅಂತೇಳಿ, ಹಾಗಾಗಿ ತುಂಬಿಕೊಂಡೇ ಇರ್ತದೆ ಅದು.
ಹಾ, ಹೌದು.
ಹಾ ಜೋಳಿಗೆ ಒಳಗೆ ಮತ್ತು ಜೋಳಿಗೆ ಇರುವುದು.
ಹೌದು.
ಹಾ
ಮತ್ತೆ ಕೆಲವೊಮ್ಮೆ ಹೋದಲ್ಲೆಲ್ಲ ನಿಮಗೆ ಬೇಕಾದದ್ದು ತಂಪಿಗೆ ಮತ್ತೊಂದು ಸಿಗ್ತದೆ ಹೇಳಲಿಕ್ಕಾಗುವುದಿಲ್ಲ.
ಸಿಗ್ತದೆ, ಅದಕ್ಕಾಗಿ ನಾವು ಹಿಡ್ಕೊಂಡೇ ಹೋಗುವುದು.
ಹೌದು.
ಹೌದು.
ಹಾಗಾಗಿ ನೀವು ಕಾರ್ಯಕ್ರಮವನ್ನು ಮುಗಿಸಿ ಬರುವುದು ಅಥವಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇರುವುದು, ವಿಧ ವಿಧದ ಭೂಸುರರೆಲ್ಲ ಹೋಗ್ತಾ ಇದ್ದೀರಿ.
ಹಾ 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 ಹೌದು.
ಇನ್ನೂ ಆಶ್ಚರ್ಯವಾದ ವಿಷಯ ಅಲ್ಲಿ ನೋಡಿ, ಆ ಕಡೆಗೆ ನಿಮ್ ಕಿರಿ ಮಗಳಿರ್ಬೋದು, ಕಿರಿ ಸೊಸೆಯ
ಏನು? ಹಾ ನಾನು ನಿನ್ನ ಕರ್ಮ ಎಷ್ಟು ಬಾರಿ ಬಡ್ಕೊಂಡಿದ್ದೆ.
ಏನು
ಹೌದಾ?
ಓ ಗೊತ್ತಾಯ್ತು ಈಗ, ಪಕ್ಕದ ಮನೆಯವಳ.
ಏನು? ಅಯ್ಯಯ್ಯೋ, ಅಲ್ಲ, ನಾ ಎಷ್ಟು ಬಾರಿ ನಿನ್ನ ಹತ್ರ ಬಡ್ಕೊಂಡಿದ್ದೆ.
ಹಾಗೆಲ್ಲ ಯಾಕೆ?
ನನ್ನ ಜೊತೆಗೆ ತಿರುಗಾಟಕ್ಕೆ ಬರುವಾಗ ನಿನ್ನ ತಲೆಯನ್ನು ಒಲೆಗೆ ಹಾಕೊಂಡು ಬಾ ಅಂತ ಹೇಳಿದ್ದೆ.
ಹಾ,
ಸ್ವಲ್ಪ ಬೂದಿ ಹಿಡ್ದಾದ್ರೂ ಹಣ್ಣಾಗಿ ಕಾಣ್ಲಿ ಅಂತೇಳಿ.
ಹಾಗೆ
ಹಾ
ನೀವೇನು ಹೇಳಿಲ್ಲ ಅವರಿಗೆ?
ನಾ ಏನು ಹೇಳಲಿಲ್ಲ.
ಹಾ ಹಾ ಅವಳ ಮಸಿ ಹೊತ್ಕೊಂಡು ಬನ್ನಿ ಅಂತ ಹೇಳಿದ್ಲು, ಹಂಡೆ ಒರೆಸಿ ಅಂತ ಹೇಳಿದ್ಲು, ಕಪ್ಪಾಗಿ ಕಾಣ್ತದೆ ಅಂತೇಳಿ.
ಹಾ, ಸ್ವಲ್ಪ ಹಾ ಹಂಡೆ ವರ್ಷ ಹೌದಾ? ಹಾ,
ಅಲ್ಲ, ನೀವು ಹೇಳಿದ ವಿಷಯ ಹೌದದ್ದು.
ಎಂತದು?
ಅವಳು ಮಗಳು ಹೌದು, ಸೊಸೆಯೂ ಹೌದು.
ಹಾ, ನಿಮ್ಮ ಮಗಳಲ್ಲ, ನಿಮ್ಮ ತಮ್ಮನ ಮಗಳು.
ಹ್ಮ್ ಹ್ಮ್ ಅಲ್ಲ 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 ಅಲ್ಲ, ನಮ್ಮ ಮಾವನಿಗೆ ಮಗಳು.
ಮಾವನ ಮಗಳ?
ಹಾ ಸೊಸೆ ಯಾರಿಗೆ?
ಓ ಹಾಗೆ ಹಾಗೆ. ಸೊಸೆ ಯಾರಿಗೆ?
ನಮ್ಮ ಅಪ್ಪನಿಗೆ.
ಓ ಹಾಗಿದ್ರೆ ನಿಮ್ಮ ಕಿರೀ ತಮ್ಮನ ಹೆಂಡತಿ.
ನಂಗೆ ಅಣ್ಣ ತಮ್ಮನೇ ಇಲ್ಲ, ನಮ್ಮ ಕುಟುಂಬದಲ್ಲಿ ನಾವು ಒಬ್ಬನೇ.
ಹೌದಾ?
ಹಾ ನನ್ನ ಹೆಂಡತಿ ಇವಳು.
ಹಾಗಾದ್ರೆ ನಿಮ್ಮ ಹೆಂಡತಿ?
ಹಾ
ಏ ದೇವ್ರೆ,
ಹಾ,
ಎಂತದ್ದು?
ಅಜಗಜ ವ್ಯತ್ಯಾಸ ಕಾಣ್ತಾ ಉಂಟು ವಯಸ್ಸಲ್ಲಿ.
ಹೌದದು. ಯಾಕೆ ಹಾಗಾಯ್ತು?
ಯಾಕೆ?
ಇವಳು ನನ್ನ ಮೂರನೇ ಹೆಂಡತಿ.
ಮೂರನೇ ಹೆಂಡತಿ, ಉಳಿದಿಬ್ಬರನ್ನು ಅಲ್ಲೇ ಬಿಟ್ಟು ಬಂದ್ರಿ ಪಾಪ, ಹಾಳ್ತಾದ್ರು ಅಂತ ಕಾಣ್ತದೆ ಬಹುಶಃ.
ಹೌದು. ಇಲ್ಲ, ಮನೆಯಲ್ಲಿ ಬಿಡ್ಲಿಲ್ಲ, ಅವರೇ ಬಿಟ್ಟು ಹೋದ್ರು.
ಹಾ, ಓ ಬಿಟ್ಟು ಹೋದ್ರ?
ಅವರೇ ಬಿಟ್ಟು ಹೋದ್ರು.
ಓಡೋದ್ರು?
ಹಾ ಓಡೋಗ್ಲಿಲ್ಲ, ಇಲ್ಲ ಇಲ್ಲ, ನಡ್ಕೊಂಡು ಹೋಗ್ಲೂ ಇಲ್ಲ, ಅವರೇ ಹೋದ್ರು, ಹೀಗೆ ಹೋದ್ರು.
ಹಾ, ನಡ್ಕೊಂಡೇ ಹೋದ್ರು. ಮತ್ತೆ ಒಂದು ಹೀಗೆ ಹೋದ್ರು ಅಂದ್ರೆ ನೀವು ಎಂತ ಉಪದ್ರ ಕೊಟ್ರೆ?
ಅಲ್ಲ, ಉಪದ್ರ ಕೊಟ್ಟು ಹೋದ್ದಲ್ಲ, ಇನ್ನವ್ರು ಬರ್ಬೇಕು, ಅವ್ರು ಬರುವುದೂ ಇಲ್ಲ.
ಮತ್ತೆ ಹೌದಾ?
ನಾನೇ ಅವರಿದ್ದಲ್ಲಿ ಹೋಗುದೇ ಬಿಟ್ರೆ ಅವ್ರಿನ್ ಬರುವುದಿಲ್ಲ. ಮತ್ತೆ ಸತ್ತೋದ್ರು,
ಅಂದ್ರೆ ಎಂತ ಹೇಳುದು ನೀವು? ಸುತ್ತು ಓ ಮೇಲ್ ಹೋದ್ರು ಅಂತ.
ಇಬ್ರು ಮೇಲೆ ಹೋದ್ರು.
ಹೌದಾ?
ನಮ್ಮ ಗೋಳು ಹೇಳ್ರೆ ಸುಖ ಇಲ್ಲ ಅದು.
ಎಂತದು?
ನಮ್ಮ ಸಂಸಾರದ ಕತೆ ಉಂಟಲ್ಲ, ಹೇಳಲಿಕ್ಕೆ ಹೋದ್ರೆ ಬಹಳ ದಿವಸ ಬೇಕು.
ಹಾ, ಹೇ ಹೇ ಸ್ವಲ್ಪ ಹೇಳಿ.
ಸ್ವಲ್ಪ ಆದ್ರೂ ನಿಮ್ಗೆ ಗೊತ್ತಾಗ್ಬೇಕಲ್ಲ, ಹೇಳುತ್ತೆ ಕೇಳಿ.
ಹಾ,
ನಾವು ಮದುವೆ ಪ್ರಾಯಕ್ಕೆ ಬಂದಾಗ ನಮ್ಮ ಹಿರಿಯವರೆಲ್ಲ ಹೇಳಿದ್ರು ಮದುವೆ ಆಗ್ಬೇಕು ಮಗು ಅಂತ ಹೇಳಿದಾಗ ಒಪ್ಕೊಂಡೆ.
ಹ್ಮ್, ಹಾ,
ನಮ್ಮಲ್ಲಿ ಕ್ರಮ ಹೇಗಿತ್ತು ಕೇಳಿದ್ರೆ ಮೊದಲೆಲ್ಲ ಹಾಗೆ ಅದು.
ಹೇಗೆ?
ಹೆಣ್ಣನ್ನು ನಾವೇ ನೋಡುವ ಶಾಸ್ತ್ರ ಇಲ್ಲ.
ಹಾ, ಹ್ಮ್,
ನಾವು ನೋಡುವುದು ಎಲ್ಲಿ? ಮದುವೆ ಮಂಟಪದಲ್ಲಿ ಅಂತರ್ಪಟ ತೆಗೆದು ಹಾರ ಹಾಕುವಾಗ ಮುಖ ನೋಡುದು, ಅಲ್ಲಿಯವ್ರು ನೋಡುವಾಗಿಲ್ಲ,
ಹಾ, ಓ ಹಾಗಾಗಿ ಬಹುಶಃ ಪುರೋಹಿತರು ಮುಖ ನೋಡಿ ಮಾಲೆ ಹಾಕು.
ಮಾತದಕ್ಕೆ ಇರುವುದು ಹಾಗೆ ಅಂತ.
ಹಾ ಹಾ ಹಾ,
ಪ್ರಥಮದಲ್ಲಿ ಮದುವೆ ಆಯಿತು, ಬಹಳ ಒಳ್ಳೆಯವಳು, ಸುಮ್ಮನೆ ಹೇಳುವುದಲ್ಲ.
ಹ್ಮ್, ಹಾ,
ಹಾ ನಮ್ಮ ಸಂಸಾರ ಬಹಳ ಚೆನ್ನಾಗಿತ್ತು, ಅನ್ಯೋನ್ಯತೆ ಇತ್ತು.
ಸರಿ,
ಎಲ್ಲಿವರೆಗೆ ಕೇಳಿದ್ರೆ ನಾವು ಊಟ ಮಾಡುವಾಗಲೂ ಸಹ ಒಟ್ಟಿಗೆ ಕೊಟ್ಟು ಊಟ ಮಾಡುವುದು.
ಹಾ, ಹೌದಾ?
ಹೌದೌದೌದು, ಬಿಟ್ಟು ಊಟ ಮಾಡೋ ಪ್ರಶ್ನೆ ಇಲ್ಲ ಅಂತ ಹೊಂದಾಣಿಕೆ ಇತ್ತು.
ಹ್ಮ್. ಹಾ ಹಾ
ಒಂದ್ ದಿವಸ ಏನಾಯ್ತು ಕೇಳಿದ್ರೆ, ನಾ ಮನೆ ಕಡೆ ಕೆಲಸ ಮಾಡ್ತಿದ್ದೆ, ಅವಳು ಬಾವಿ ಕಟ್ಟೆ ಕಡೆ ಹೋದ್ಲು, ನೀರು ತರಲಿಕ್ಕೆ ಬಟ್ಟೆ ತಗೊಂಡು ಹೋದ್ಲು.
ಹಾ ಹಾ ಹಾ, ನೀರು ತರ್ಲಿಕ್ಕೆ. ಹಾ,
ಏನೋ ಕೆಲಸ ಇರ್ತದಲ್ಲ ಹೆಂಗಸರಿಗೆ ಅಂತ ಹೇಳ್ದೆ, ನಾ ಮನೆ ಕಡೆ ಏನೋ ಮಾಡ್ತುಳ್ದೆ.
ಸರಿ.
ಸುಮಾರು ಹೊತ್ತಾಯ್ತು, ಹೋದವಳು ಬರಲೇ ಇಲ್ಲ.
ಹಾ,
ನನಗೂ ಲಕ್ಷ್ಯ ಇಲ್ಲ ಆ ಬದಿಗೆ.
ಹ್ಮ್.
ಪಕ್ಕದ ಮನೆ ಹುಡುಗ ಒಬ್ಬೆ ಆಗ್ತಿದ್ದ, ಭಟ್ರೆ ಹೆಂಡತಿ ಬಾವಿ, ಹೆಂಡತಿ ಬಾವಿ ಭಟ್ರೆ ಅಂದ.
ಏನಂತ ಅಂದ್ರೆ?
ಎಂತ ಹೆಂಡತಿ ಬಾವಿ ಭಟ್ರೆ ಅಂತ ಇವ, ಅನುಮಾನ ಆಯ್ತು ನನಗೆ.
ಹಾ, ಹ್ಮ್
ಇವಳು ಬಾವಿ ಕಟ್ಟೆ ಅಂತ ಹೋದವಳು ಇನ್ನೂ ಬರಲಿಲ್ಲ, ಏನೋ ಹೆಚ್ಚು ಕಡಿಮೆ ಆಯ್ತು ಅಂತ ಓಡ್ ಬಂದೆ.
ಹ್ಮ್. ಹಾ
ಬಂದು ನೋಡ್ತೆ ಬಾವಿ ದಂಡಿಗೆ ತುಂಡಾಗಿತ್ತು, ನಮ್ಮ ನೆಲ ಬಾವಿ.
ಹಾ, ನೆಲಬಾವಿ.
ಹೌದೌದು, ಹಾ ಹೋಗ್ದಾಯ್ತು ನನಗೆ.
ಓಹೋ. ಹಾ ಹಾ,
ಹಗ್ಗ ಇಳಿಬಿಟ್ಟಿತ್ತು. ಓ, ಇವಳು ಬಾವಿಗೆ ಬಿದ್ಲು ಅಂತ ಲೆಕ್ಕ ಹಾಕಿದೆ.
ಅದಕ್ಕೆ ಹಾ
ತಡ ಮಾಡ್ಲೇ ಇಲ್ಲ, ಹೆಂಡತಿನ ಉಳಿಸ್ಕೊಳ್ಬೇಕಾದ್ದು ಗಂಡನೇ ಕರ್ತವ್ಯ ಅನ್ನೋ ನೆಲೆಯಲ್ಲಿ ನಾನು ಹಾರೇ ಬಿಟ್ಟೆ.
ಹಾ ಹಾ. ಆಹಾ ಆಹಾ, ಇಂಥ ಗಂಡ ಇರ್ಬೇಕಿದ್ರೆ.
ಹಾರೆಲ್ಲ ಕಡೆ ಹುಡುಕದೆ, ಹಾರ್ ನಿಂತಿದ್ದೆ ಇಷ್ಟೇ ನೀರಿತ್ತು.
ಹಾ ಹಾ, ಹಾಗಾದ್ರೆ ಹೆಂಡತಿ ಭಾಳ ಗುಳ್ಳಿಯ.
ಅಲ್ಲ, ನನ್ನಷ್ಟೇ ಇದ್ಲು.
ಹಾಗಿದ್ರೆ ಮತ್ತೆ ಮುಳುಗೋದು ಹೇಗೆ ಅವಳು?
ಅದೇ ನೋಡೋದು ನಾನು, ನನಗಿಷ್ಟು ನೀರಿರುವಾಗ ಎಲ್ಲೂ ಮುಳುಗುವ ಸಾಧ್ಯತೆ ಇಲ್ಲ, ಎಲ್ಲೂ ಹೋದ್ಲಪ್ಪ ಹುಡುಕದೆ ಎಲ್ಲೂ ಇಲ್ಲ.
ಹಾ ಹಾ
ನೋಡು, ಆ ಮೂಲೆಯಲ್ಲಿ ಇರ್ಬೋದು ಅಂತ ಲೆಕ್ಕ ಹಾಕಿ ಸ್ವಲ್ಪ ಮುಂದೋದೆ.
ಹಾ ಹಾ.
ತಿರುಗಿ ನೋಡ್ತೆ, ಬುಳಂಗಂತು ಹೆಣ
ಹ್ಮ್. ಎಂಥದ್ದು? ಯಾರದ್ದು?
ಹೆಣ್ತಿದ್ದು ಮೇಲೆ ಬಂತು.
ಮೇಲ್ ಬಂತು ಅಂದ್ರೆ?
ನಾ ಹಾರಿದ್ದವಳು ಮೈ ಮೇಲೆ ಹಾರಿದ್ದು,
ಅಯ್ಯೋ ದೇವ್ರೇ, ನಿಮ್ಮ ಕೈಯಾರು ಕೊಂದು ಬಿಟ್ರಲ್ಲ ಭಟ್ರೆ, ಬದುಕ್ತಿದ್ಲ ಅವಳು.
ಕೈಯಾರೆ ಕೊಂದದ್ದಲ್ಲ, ಇದು ಕಾಲಾರೆ ಕೊಂದದ್ದು
ಮತ್ತೆ ಕಾಲ ರೀ.
ಅಂತೂ ಒಂದು ಕತೆ ಹಾಗಾಯ್ತಾ.
ಹಾ
ಎಂತ ಗ್ರಾಚಾರ ಅಂತ.
ಹಾ ಹಾ.
ಆದ್ರೂ ಏನ್ ಮಾಡುವ, ಮದುವೆ ಬೇಡ ಅಂತಿದ್ದೆ.
ಹ್ಮ್.
ಊರಿನವರೆಲ್ಲ ಕೇಳಲಿಲ್ಲ, ನೀವು ಕೈ ಸುಟ್ಕೊಂಡು ಊಟ ಮಾಡೋದು ನಮ್ಮನ್ನು ನೋಡ್ಲಿಕ್ಕೆ ಆಗುದಿಲ್ಲ ಸ್ವಾಮಿ, ಹಾಗಾಗಿ ಇನ್ನೊಂದು ಮದುವೆ ಆಗಿ ಮತ್ತೆ ಪೌರತ್ಯ ಮಾಡುವಲ್ಲಿ ಕೆಲ ವಿಷಯಕ್ಕೆ ಮದುವೆ ಆಗಬೇಕು.
ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಹಾಗಾಗಿ ಮತ್ತೊಂದು ಮದುವೆ ಆದೆ.
ಹ್ಮ್ ಹ್ಮ್.
ಮದುವೆ ಆಗೋದು ಹಾಗೆ ಬಹಳ ಚೆನ್ನಾಗಿತ್ಲು.
ನಿಮ್ಮ ಸಿಕ್ಕದವರೆಲ್ಲ ಒಳ್ಳೆಯವರೇ.
ಅದು ನಾ ಕೆಟ್ಟವನ ಮಾತಿಗೆ ಮಾತಿಗೆ ಹಾಗೆ ಅನ್ಯೋನ್ಯತೆ ಇತ್ತು.
ಅಲ್ಲ ಅಲ್ಲ, ಒಳ್ಳೆ. ಹಾ ಹಾ
ಎಲ್ಲಿವರೆಗೆ ಕೇಳಿದ್ರೆ ಎಷ್ಟು ಹೊತ್ತಾಗಲಿ ನನ್ ಬಿಟ್ಟವಳು ಊಟ ಮಾಡುವುದಿಲ್ಲ.
ಹಾ.
ನಾನು ಕಾರ್ಯಕ್ರಮ ಹೋಗಿ ಬರೋ ತಡ ಆದ್ರೂ ನನ್ ಬಿಟ್ಟು ಊಟ ಮಾಡೋ ಪ್ರಶ್ನೆ ಇಲ್ಲ.
ಹಾಗೆ ಅದು ಹ್ಮ್. ಪಾತಿವ್ರತ್ಯ ಅಂದ್ರೆ ಹಾಗೆ ಹೆಣ್ಣು. ಹಾ ಹಾ.
ಹಾಗಿತ್ತು. ಹಾಗೆ ಒಟ್ಟಿ ಕೂತು ಊಟ ಮಾಡುವಾಗ ಒಂದು ದಿವಸ ಕೆಲಸ ಆಗೋಯ್ತು.
ಎಂತಾಯ್ತು?
ನಾವು ಯಾವತ್ತು ಬೆಣ್ತಕ್ಕೆ ಅನ್ನ ಊಟ ಮಾಡುವುದು, ಆವತ್ತು ಬೆಣ್ತಕ್ಕೆ ಸ್ವಲ್ಪ ಖರ್ಚಾಗಿತ್ತು.
ಹಾ ಹಾ.
ಕೊಚ್ಚಲಕ್ಕಿ ಅನ್ನ ಮಾಡು ಒಂದು ದಿವಸ ಮಟ್ಟಿಗೆ ಅಡ್ಡಿಲ್ಲ ಅಂದೆ.
ಹ್ಮ್
ಹಾಗೆ ಕೊಚ್ಚಲಕ್ಕಿ ಅನ್ನ ಮಾಡಿದ್ಲು. ಒಟ್ಟಿ ಕೂತು ಊಟ ಮಾಡಿರುವಾಗ ಏನಾಯ್ತು, ಅವಳಿಗೆ ಅಭ್ಯಾಸ ಇಲ್ಲ ಕೊಚ್ಚಲಕ್ಕಿ ಅನ್ನ ಊಟ ಮಾಡಿ.
ಹ್ಮ್. ಹಾ.
ಅವಳು ಊಟ ಮಾಡೋದು ಒಂದು ವ್ಯವಸ್ಥೆ ಸರಿ ಇಲ್ಲ.
ಹಾಗೆ ಅಯ್ಯ, ನೀವು ಹೇಳ್ಬೇಕಾಗಿತ್ತು ಹಾಗೆ ಮಾಡಬಾರ್ದು, ಪಿಂಡ ಅದು ಪಿಂಡ ಕಟ್ಟಿದಾಗ ಆಗ್ತದೆ.
ಹೀಗೆ ಮುದ್ದು ಮುದ್ದಿ ಕಟ್ಟುವುದು, ಗೊಳುಬ ಬಿಡುವುದು ಬಾಯಿಗೆ ಮಾಡಿ ಹೇಳ್ತಿದ್ದೆ ಹೌದು ಅಂತ.
ಹಾಂ.
ಹಾಗೆ ಪಿಂಡ ಕಟ್ಟದೆ ಆಗ್ತದೆ ಹೇಳ್ತಿದ್ದೆ ನಾನು, ಅದು ಅವಳು ಕೇಳುವುದಿಲ್ಲ.
ಹ್ಮ್ ಹ್ಮ್.
ಹಾಗೆ ಮುದ್ದಿ ಮಾಡಿ ಗಂಟ್ಲಿಗೆ ಇಟ್ಟೇ ಬಿಟ್ಲು.
ಹಾಂ
ಅದು ಏನ್ ಮಾಡಿದ್ರು ಕೆಳಗೆ ಹೋಗ್ಲಿಲ್ಲ.
ಹಾಂ.
ಹಾ, ಸಿಕ್ಬಿದ್ದೋಯ್ತು. ಅಯ್ಯೋ
ಸಿಕ್ಕು ನಂಗಲ್ವೇ ಅವಳಿಗೆ.
ಅವ್ರೀಗ
ಹಾ, ಗೊತ್ತಾಯ್ತು ನನಗೆ ಅನ್ನ ಮುಂಡೆ ಸಿಕ್ಬಿಡ್ತು ಅಂತ.
ಹಾ
ಇನ್ನೇನ್ ಮಾಡೋದು, ನೀರಾದ್ರೂ ಕೊಡುವ ಅಂತೇಳಿ ಗಟ್ಬಿಡಿ ಎದ್ದು ಓಡುವಾಗ ನನ್ನ ಕಾಲ ತಾಯಿ ಕೊಡಪ ಅಂದಲ್ಲಿ ನೀರು ಚೊಲ್ಲೋಯ್ತು.
ಅಯ್ಯಯ್ಯೋ. ಹಾ,
ಇನ್ನೆಂತ ಮಾಡುದಪ್ಪ, ಅನ್ನದ ಗುಳಿಗೆ ಕೆಳಗೆ ಹೋಗ್ಬೇಕಲ್ಲ ಅಂತ ತಡ ಮಾಡ್ಲೇ ಇಲ್ಲ.
ಹಾ,
ಮುಷ್ಟಿ ಕಟ್ಟಿ ತ್ಯಾಗದ ಒಂದು ಗುದ್ದೆ ತಲೆ ಮೇಲೆ, ಅನ್ನದ ಗುಳಿಗೆ ಪುಳಕ್ಕ ಕೆಳಗೋಯ್ತು,
ತಲೆ ಮೇಲೆ. ಹಾ, ಅಬ್ಬಾ ಅಂತೂ ಬದುಕೊಂಡ್ಲು.
ಪ್ರಾಣ ಪುಸ್ತಕ ಮೇಲೋಯ್ತು.
ಹೋ ಸತ್ತೋದ್ಲ ಭಟ್ರೆ, ಈ ಕೈಯಾರೆ ಕೊಂದ್ರಿ ನೀವು.
ನಾ ಕೊಂದದ್ದಲ್ಲ, ಕೊತ್ಲಕ್ಕೆ ಅನ್ನ ಕೊಂದದ್ದು.
ಮತ್ತೆ ಸುಮ್ಮನಿರಿ,
ಎರಡು ಪ್ರಕರಣ ಹೀಗಾಗೋಯ್ತು.
ಎರಡು ಹೆಂಡತೀರು ಹೋದ್ರು.
ಛೇ, ಇದೆಂತ ಕತೆ, ಏನು ನೀ ಬೇಡಪ್ಪ, ಮದುವೆ ಬೇಡ
ಮನುಷ್ಯರಾದವ್ರಿಗೆ ಅಂತ ವೈರಾಗ್ಯ ಬರ್ತದೆ.
ಬರ್ತದೆ.
ಹಾ,
ಅದು ಅನುಮಾನ ಶುರುವಾಯ್ತು ನನಗೆ, ಯಾಕೆ ಹೀಗಾಯ್ತು ನೋಡುವಂತ.
ಎಂತದು? ಹಾ
ಜಾತಕ ಹಿಡ್ಕೊಂಡು ನಮ್ಮ ಪುರೋಹಿತರ ಮನೆಗೆ ಹೋದೆ.
ಹಾ
ನನ್ನ ಜಾತಿ ನೋಡ್ಲಿಕ್ಕೆ ಬರುವುದಿಲ್ಲ ಅಂತಲ್ಲ, ನಮ್ಮದು ನಾವು ನೋಡಬಾರ್ದು ಒಂದು ಶಾಸ್ತ್ರ ಉಂಟು.
ಹಾ ಹಾ ಹಾ, ಏನಂತ?
ಹಾಗೆ ತೋರಿಸ್ದೆ. ಅವ್ರು ನೋಡ್ಕೊಂಡು ಹೇಳಿದ್ರು, ಅಯ್ಯೋ ಭಟ್ರೆ, ನಿಮ್ಮ ಜಾತಕದಲ್ಲಿ ಬಹಳ ಗಂಡಂತರ ಉಂಟಲ್ಲ, ಹೆಂಡತಿ ಸಾಯು ಯೋಗ.
ಹ್ಮ್, ಎಂತದು? ಅಯ್ಯಯ್ಯೋ, ಅದು ಮೊದಲೇ
ಹಾಗಿದ್ರೆ ನಾನು ಸಾಯ್ತೇನ?
ತಡೆ, ಅವಸರ ಮಾಡಬೇಡ.
ಅಲ್ಲ, ಜಾಗ್ರತೆ ಮಾಡೋದು ಸರಿಯೇ.
ಅವಳು ಕೇಳು ಸರಿಯೇ, ಇಷ್ಟೊತ್ತು ಸಾಯಲಿಲ್ಲ ಅಂತಂದ್ರೆ ನಿಮ್ಮ ಪಕ್ಕದ ಸಾಯೋದಿಲ್ಲ ಅಂತ ಲೆಕ್ಕ.
ಮತ್ತೆ ಹಾಗೆ.
ಹೌದು ಹೌದು. ಹಾಗೆ ಹೆಂಡತಿ ಸಾಯೋ ಯೋಗ ಅನ್ನೋದು.
ಹ್ಮ್ ಹ್ಮ್
ಇನ್ನು ಏನ್ ಮಾಡುವಂತ ಆಲೋಚನೆ ಮಾಡ್ತಿರೋ ಒಂದ್ ದಿವಸ ಇವಳು ಅಪ್ಪಯ್ಯ ಸಿಕ್ಕಿದ್ರು.
ಹ್ಮ್ ಹ್ಮ್ ಹಾ ಹಾ
ಸಿಕ್ಕಿ ಮಾತಾಡಿ ಇವಳು ಜಾತಕ ಕೊಟ್ಟರು. ಜಾತಕ ನೋಡುವಾಗ ಅವಳ ಜಾತಕದಲ್ಲಿ ಗಂಡ ಸಾಯು ಯೋಗ,
ಹಾ, ನಿಮ್ಮ ಜಾತಕದಲ್ಲಿ ಹಾ ಹಾ
ಹೆಂಡತಿ ಸಾಯು ಯೋಗ, ನೋಡೇ ಬಿಡ್ತೆ ಅಂತ ಹೇಳಿ ಇವಳನ್ನ ಮದುವೆ ಆದೆ.
ಹಾ, ಈಗ
ಈಗ ಮದುವೆ ಆಗಿ ರಾತ್ರಿ ಒಟ್ಟಿಗೆ ಮಲಗುವುದು, ಬೆಳಿಗ್ಗೆ ಯಾರು ಬೇಗ ಎದ್ರು ನಾ ಬೇಗ ಎದ್ರೆ ಇವಳು ಮುಟ್ಟಿ ನೋಡುದು, ಸತೋದ್ಲಾ ಜೀವಿದ್ಲ ಅಂತೇಳಿ.
ಹ್ಮ್ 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 ಹಾ, ತಣ್ಣಗಾಯ್ತಾ ಬಿಸಿ?
ಅವಳು ಬೇಗ ಎದ್ರೆ ನನ್ ಮುಟ್ಟಿ ನೋಡುದು, ತಣ್ಣಗುಂಟ ಬಿಸಿ ಉಂಟ ಅಂತೇಳಿ.
ಹಾ ಹಾ,
ಈಗ ನಮ್ಮಿಬ್ಬರಿಗೆ ಏನ್ ತೊಂದರೆ ಇಲ್ಲ, ಜಾತ್ರೆ ಜಾತ್ರೆ ಹೊಡ್ಕೊಳ್ತಾ ಉಂಟು ಈಗ.
ಹ್ಮ್, ಆಗ್ಲಿ, ಒಂದು ಸವಾಲು ಒಡ್ಡೆ ಬಿಟ್ರಿ ನೀವು.
ಹಾ, ಹೌದು ಹೌದು,
ಆಗ್ಲಿ, ಅಂತೂ ನಿಮ್ಮ ಮೂರನೇ ಹೆಂಡತಿ ಅಂತ ಹೇಳುವುದಕ್ಕೆ ಇಷ್ಟು ಕತೆ ಉಂಟು.
ಇಷ್ಟು ಕತೆ ಉಂಟು.
ಈ ಹೆಂಡತಿಯೇ ಮಕ್ಕಳ ಸಹಿತವಾಗಿ ನೀವು ಒಂದು ಕಾರ್ಯಕ್ರಮಕ್ಕೆ ಎಲ್ಲಿಗೆ ಹೋಗ್ತೀರಿ ಅಂತಾದ್ರೆ ಅದು ಹೋಗುವಂತಹ ಸ್ಥಳ ಯಾವುದು, ಏನು ವಿಶೇಷ ಅಲ್ಲಿ, ನಾನು ಕೇಳಬಹುದಾ ವಿಷಯ?
ಹಾ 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 ಹಾ. ಅಯ್ಯೋ, ಹೇಳಲಿಕ್ಕೆ ಸಂತೋಷ.
ದಕ್ಷಿಣಯಾಗಕ್ಕೆ ನಾವು ಪೋಪೆವಮ್ಮ, ದಕ್ಷಿಣಯಾಗಕ್ಕೆ ನಾವು ಪೋಪೆ ಅಮ್ಮ, ದಕ್ಷಿಣ ಯಾಗಕ್ಕೆ ನಾವು ಪೋಪೇವಮ್ಮ. ಬಲು ದಕ್ಷಿಣಗಳ ಈವರಂತೆ ಕೇಳಿ ಅಮ್ಮ, ಬಲು
ಓ ಓ ಓ,
ಇವತ್ತು ನೀವೇ ಕೊಡುದೆ ನಮಗೆ.
ಬಲು ದಕ್ಷಿಣಗಳ ಈವರಂತೆ ಕೇಳಿ ಅಮ್ಮ.
ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟ ಅಮ್ಮ. ಲಕ್ಷ ಲಕ್ಷ ಸಂಖ್ಯೆ
ಒಟ್ಟು ಇವತ್ತೆಷ್ಟು ಲಕ್ಷ?
ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟ ಅಮ್ಮ. ನಮ್ಮ ಅಪೇಕ್ಷೆಗಳನ್ನು ಸಲಿಬನಂತೆ ಪೋಪೆ ಅಮ್ಮ. ದಕ್ಷಿಣಯಾಗ ನಾವು ಪೋಪೆವಮ್ಮ ಪೋಪೆವಮ್ಮ.
ಅಯ್ಯ,
ಸಾವಾರಿಸಿಕೊಳ್ಳಿ, ಸಾವಾರಿಸಿಕೊಳ್ಳಿ, ಸಾವಾರಿಸಿಕೊಳ್ಳಿ.
ಸರಿಯಾ, ಸಾವು ನನ್ನನ್ನೇ ಅರಿಸ್ತಾ ಉಂಟೀಗ, ಯಾವಾಗ ತಕೊಂಡು ಹೋಗುದು ಅಂತ.
ಹಾ ಹಾ.
ಮತ್ ನಾವೆಂತ ಅರಿಸ್ಕೊಳ್ಳುದು?
ಅಯ್ಯೋ, ನಿಮ್ಗೆ ಹೀಗೆ ಕಡಿಮೆ ಆಗುದಿಲ್ಲ.
ಸ್ವಲ್ಪ ಗಾಳಿ ಹಾಕಿ, ಗಾಳಿ ಹಾಕಿ, ಗಾಳಿ ಹಾಕಿ.
ನಾ ಗಾಳಿ ಹಾಕಿದ್ರೆ ಮಾತ್ರ ನಿಮ್ಗೆ ಕಡಿಮೆ ಆಗುವುದು. ನನ್ನ ಗಾಳಿ ಹೇಗಂತ ನಿಮ್ಗೆ ಗೊತ್ತುಂಟಲ್ಲ.
ಬೇಡ, ಗೊತ್ತಾಗಿಯೇ ಬೇಡ ಅಂತ ಹೇಳ್ಕೊಂಡೆ ನಾನು. ನೀ ಗಾಳಿ ಹಾಕುದು ಬೇಡವೇ? ಗಾಳಿ ಈಗ ಜಾಗಿದ್ದಲ್ಲೆಲ್ಲ ಹೋಗ್ತಾ ಉಂಟು, ಮತ್ ನೀ ಹಾಕುದು ಬೇಡ. ಅದು ನಿನ್ನ ಗಾಳಿ ಅಂತೂ ಬೇಡವೇ.
ಅಲ್ಲ, ಒಟ್ಟು ಒಂದು ಬ್ರಹ್ಮಹತ್ಯೆ ಆಯ್ತಾ ನನ್ನಿಂದ ನೋಡಿದೆ ನಾನು.
ಅಯ್ಯಪ್ಪ, ಹಾಗೇನೂ ಇಲ್ಲ.
ಹಾ
ಹೇಳುವ ಉತ್ಸುಕತೆಯಲ್ಲಿ ಸ್ವಲ್ಪ ಕೆಮ್ಮು ತುಂಬ ಎಲ್ಲ ಒಟ್ಟಿಗೆ ಬಂತು.
ಹಾ ಹಾ ಹಾ, ಸರಿಯಪ್ಪ, ಹೇಳಿದ್ದೆ ನಿಮಗೆ ಬಹಳ ವಿಶೇಷ ಅಂತ ಅನ್ಸಿ ಹೋಯ್ತು.
ತೊಂದರೆ ಇಲ್ಲ ಬಿಡಿ, ಸುಧಾರಿಸ್ಕೊಳ್ತೇನೆ. ಹೌದು ಹೌದು ಹೌದು, ಕೇಳಿದ್ರಲ್ಲ, ಖಂಡಿತ ಖಂಡಿತ.
ಹಾ, ಅಷ್ಟು ಉತ್ಸುಕತೆಯಲ್ಲಿ ಹೋಗ್ತಾ ಇದ್ರಿ ನೀವು. ಹಾ ಹಾ ಹಾ, ದೊಡ್ಡ ಕಾರ್ಯಕ್ರಮ.
ಇಲ್ಲಿಗೆ ನಾವು ಹೋಗುದೇ ಒಂದು ದೊಡ್ಡ ಕಾರ್ಯಕ್ರಮ, ಅಂತಿಂಥದ್ದಲ್ಲ, ದೊಡ್ಡ ಯಾಗ.
ಹಾ, ಎಂತ ಕಾರ್ಯಕ್ರಮ? ದೊಡ್ಡ ಯಾಗ.
ಯಾಗ ಅಂದ್ರೆ ಹೇಗೆ, ಹಿಂದ್ಯಾರು ಮಾಡದ, ಮುಂದೆ ಯಾರು ಇಲ್ಲಿ ಮಾಡಲಿಕ್ಕೆ ಆಗದ ಅಂತ ಒಂದು ದೊಡ್ಡ ಯಾಗ.
ಹೇಗೆ? ಹಾ ಹಾ, ನ ಭೂತೋ ನ ಭವಿಷ್ಯತಿ.
ಹಾಗೆ ಹಾಗಂತ ಯಾಗದಲ್ಲಿ ಬಹಳ ವಿಶೇಷ ಉಂಟು.
ಹಾ ಹಾ, ಏನು ವಿಶೇಷ?
ಎಲ್ಲಿ ನೋಡು ದನದ ರಾಶಿ.
ಓ, ಗೋವಿಗೆ ಸಂಬಂಧಪಟ್ಟದ್ದೇನೋ ಯಾಗ.
ದನಕ್ ಬಾಲ ಉಂಟು,
ಓ, ಇವ್ರನ್ನ ಕರ್ಕೊಂಡು ಹೋಗ್ತೆ ಹೊರಟದ್ದು ಯಾಕೆ?
ಆ ದನ ಹೊಡ್ಕೆ ಬರ್ಲಿಕ್ಕೆ ದನಕ್ಕೆ ಬಾಲ ಉಂಟು,
ದನಕ್ ಬಾಲ ಉಂಟು. ಹಾ
ಮತ್ತೆ ದಾನ ಕೊಡುವ ಗೋವಿಗೆ ಬಾಲ ಕಿವಿ ಎಲ್ಲ ಸರಿ ಇರ್ಬೇಕು ಅದಕ್ಕೆ.
ನಿಂಗಿಲ್ಲ ಅಷ್ಟೇ. ಅದಲ್ಲ, ಅಕ್ಷರಕ್ಕೆ ಬಾಲ ಉಂಟು ಅಂತ ಹೇಳುವುದು.
ಮತ್ತೆ
ಹಾ, ಹಾಗೆ.
ಧನದ ರಾಶಿ.
ಬೆಟ್ಟದ ಆಕೃತಿಯಲ್ಲಿ ದನದ ರಾಶಿ, ಬಂದವರನ್ನ ನೋಡುವುದು, ಬೆನ್ನು ನೋಡುವುದು, ಮುಷ್ಟಿ ಕಟ್ಟುವುದು, ಕೊಡುವುದೇ ಅಲ್ಲ, ಬಾಚಿ ಬಾಚಿ ಕೊಡುವುದು, ಲೆಕ್ಕ ಸಂಖ್ಯೆ ಇಲ್ಲ ಅಂತ.
ಓಹೋ ಹೋ ಹೋ. ಹಾ, ಹ್ಮ್ ಹ್ಮ್, ಎಂತ ಪೆಟ್ಟು ಕೊಡುದ? ಅಂದ್ರೆ ಅವರ ಹೊರುವ ಸಾಮರ್ಥ್ಯವನ್ನು ನೋಡಿ ಕೊಡುವುದು.
ನಮ್ಮ ಅಪೇಕ್ಷೆ ಏನುಂಟು ಅದೆಲ್ಲ ಅವ್ರು ಈಡೇರಿಸ್ತಾರಂತೆ.
ಹ್ಮ್, ಕೊಟ್ಟದ್ದಷ್ಟೇ ಅಲ್ಲ, ಮತ್ತೇನಾದ್ರೂ ಬೇಡಿಕೆ ಉಂಟೋ ಕೇಳು ನಿಮಗೆ.
ಬೇಡಿಕೆ ಉಂಟಾ ಹಾಗೆ ಕೇಳ್ತಾರೆ.
ಹಾ ಹಾ,
ಮತ್ತು ಒಳ್ಳೆ ಊಟ, ಊಟ ಅಂದ್ರೆ ಅಂತಿಂತ ಊಟ ಅಲ್ಲ, ಅಯ್ಯೋ ಊಟ ಅಂದ್ರೆ ಊಟ
ಎಂತ ಊಟ? ಊಟ ಅಂದ್ರೆ ಊಟವೇ ಆಯ್ತಲ್ಲ, ಮತ್ತೆ ಫಲಾಹಾರ ಆಗ್ತದೆ.
ಹಾಗಲ್ಲ.
ಸಣ್ಣ ಪುಟ್ಟ ಊಟ ಅಲ್ಲ ಅಂತ ಬಹಳ ವಿಶೇಷ.
ಹಾ
ಹಾ, ಸಾರು, ಹುಳಿ, ಪಾಯಸ, ತಾಳು, ಹಪ್ಪಳ, ಸಂಡಿಗೆ, ಆಮೇಲೆ ಇದು ಅನ್ನ ಉಂಟೆ.
ಮತ್ತೆ ಅನ್ನಿಲ್ಲದೆ ಊಟ ಆಗುದು ಹೇಗೆ ಮತ್ತೆ?
ಅಲ್ಲ, ಬಹಳ ವಿಶೇಷ, ಬೇರೆ ಬೇರೆ ಅಕ್ಕಿ ಅನ್ನ ಅಂತ ಹಾಗೆಲ್ಲ ಉಂಟು.
ಹಾ ಹಾಗೆ.
ಹಾಗಾಗಿ ಆ ಊಟಕ್ಕೆ, ಆ ಯಾಗಕ್ಕೆ ನಾವೆಲ್ಲ ಒಟ್ಟಾಗಿ ಈಗ ಹೊರಟದ್ದು.
ಆಗ ನೀವು ಹೇಳುವಾಗ ಒಟ್ಟಾರೆಯಾಗಿ ಎಲ್ಲಿ ನಡೀತದೆ ಆ ಯಾಗ, ಯಾರು ಅಂಥದ್ದೊಂದು ಯಾಗ ಮಾಡುವುದು ಯಾರು ಅಂತ ನನ್ನಲ್ಲಿ ಮತ್ತು ಕುತೂಹಲ ಹೆಚ್ಚಿಸುವುದು ನೀವು.
ನಾನು ಹೇಳುವಾಗ ಅದನ್ನ ಮರ್ತೆ.
ಅದು
ಹೌದೇನೆ?
ಹಾ,
ಅದು ಎಲ್ಲ ಆಗ್ತಿರುವುದು.
ಅದು ಪ್ರಾಚೀನ ಬರ್ಗಿ,
ಇಂಥದ್ದೊಂದು ಯಾಗ ಆಗ್ತದೆ
ಹಾ ಹಾ, ನಿಂಗೆ ಮನೆ ಕಡೆ ನೆನಪಾಯ್ತು ಈಗ.
ಪ್ರಾಚೀನ ಬರ್ಗಿ.
ಅವಳಿ ಬರ್ಗಿ ಬದಿ ಹೋಗಿ ಹೋಗಿ ಅಭ್ಯಾಸ ಆಗಿ.
ಅಲ್ಲಲ್ಲ, ಪ್ರಾಚೀನ ಬುಗ್ರಿ.
ಬರ್ಗಿ ಎಲ್ಲ ಬುಗುರಿಯೂ ಅಲ್ಲ, ಪ್ರಾಚೀನ ಬರಿಹಿ.
ಹಾ,
ಹೌದು, ಅಲ್ಲ ಮಾಡಿಸೋರು ಅಂತಿಂತವ್ರಲ್ಲ.
ಯಾರು ಯಾರು
ಅಯ್ಯೋ, ಸಣ್ಣ ಪುಟ್ಟ ಜನವ ಅಂತ ಯೋಗ್ಯತೆ ಇದ್ದವರೇ ಆಗ್ಬೇಕು.
ಸಾಧ್ಯ ಇಲ್ಲ. ಹೌದು.
ದಕ್ಷ ಪ್ರಜಾಪತಿ ಅವನೇ ಮಾಡುವಂತ ಯಾಗ. ಹಾಗಾಗಿ ನಮ್ಮವರೆಲ್ಲ ಒಟ್ಟಾಗಿ ನಾವು ಹೋಗ್ತಾ ಇದ್ದೇವೆ. ಇನ್ನೂ ಮಾತಾಡಿದ್ರೆ ನಮ್ಮನ್ನು ಬಿಟ್ಟು ಅವ್ರು ಮುಂದೆ ಹೋಗ್ತಾರೆ ನಮ್ಮವರು. ನಾವು ಹೋಗುವ ಅಲ್ವೇನೆ?
ನಾ ಹೋಗುವ ಹೋಗು.
ಹೋಗು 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 ಹೋಗು.
ಏನಾಯ್ತು?
ನೀವು
ಹಾ,
ಅರಿಯಲವರ ಮಗಳಲ್ಲವೇ ನೀವು ಅಮ್ಮ. ಅರಿಯಲವರ ಮಗಳಲ್ಲವೇ ನೀವು ಅಮ್ಮ. ಅರಿಯಲವರ ಮಗಳಲ್ಲವೇ ನೀವು ಅಮ್ಮ. ಹೋಗದಿರುವ ಕಾರಣಗಳೇನು ಬೇಳಿರಮ್ಮ. ಹೋಗದಿರುವ ಕಾರಣಗಳೇನು ಬೇಳಿರಮ್ಮ. ಮರೆತರು ನಿಮ್ಮನ್ನು ಕರೆಯಲ್ ಏನಿದಮ್ಮ. ಮರೆತರು ನಿಮ್ಮನ್ನು ಕರೆಯಲ್ ಏನಿದಮ್ಮ. ಆದರಿರಲೆಮ್ಮ ಸಂಗಡ ಬನ್ನಿ ಹೋಗುವ ಅಮ್ಮ. ಬನ್ನಿ ಬನ್ನಿ ಹೋಗುವ ಅಮ್ಮ.
ಹೋಗಮ್ಮ.
ಬನ್ನಿ ಹೋಗುವ ಅಮ್ಮ. ಅರಿಯಲವರ ಮಗಳಲ್ಲವೇ ನೀವು ಅಮ್ಮ.
ಅಲ್ಲ, ನಾನು ವಿಷಯ ಹೇಳಿ ಹೊರಟದ್ದೆ,
ಏನ್ ಹಾಗೆ ನೋಡುದು ನೀವು? ಹಾ,
ಹಾ,
3 ಹೆಜ್ಜೆ ಮುಂದೆ ಹೋಗಿದ್ದೆ ಮಾರೈತಿ, ಪಕ್ ನೆನಪಾಯ್ತು.
ಏನು?
ನನ್ನ ಕಣ್ಣು ನನಗೆ ಹಾಗೆ ಮೋಸ ಮಾಡುವುದಿಲ್ಲ, ನನಗೆ ವಿಶ್ವಾಸ ಇತ್ತು.
ಹಾ, ಹೌದಪ್ಪ.
ಯಾಕೆ ಹೀಗಾಯಿತು ಅಂತ ಅವಸರ ಆದದ್ದಕ್ಕೆ.
ಆಯ್ತದು.
ಎಂತದು?
ನಾನು ನಿಮ್ಮನ್ನು ಸರಿ ನೋಡಿದ್ದೆ ಅಲ್ಲ ಮಾತಾಡುವಾಗ. ಅಯ್ಯೋ ದೇವರೇ, ನೀವು ಅವರಲ್ವಾ?
ಹೌದು, ನನಗ್ ಗೊತ್ತುಂಟು. ನಾಗಮ್ಮಕ್ಕನ ಮಗಳು ಗಿರಿಜಕ್ಕ ಅಲ್ವಾ ಇವಳು?
ನಿಂಗೆ ಅವ್ರದ್ದೇ ಎಲ್ಲ ಪರಿಚಯ ನೋಡು.
ಹೌದಪ್ಪ.
ನಾಗ ಮಕ್ಕಳ ಗಿರ್ಜಕ್ಕೆ ಹೇಗಿರ್ತಲ್ಲ, ಗಿರ್ಜಕ್ಕೆ ಇದ್ರೆ ಇನ್ನು ಆಗಿರ್ಬೋದು ಅಷ್ಟೇ.
ಮತ್ತೆ ಹೇಗೆ ನನ್ನಾಗ?
ಸುಮ್ಮನೆ ಅವಳಲ್ಲ, ಅವಳು ಅಂದ್ರೆ ಇವಳು ಅಲ್ಲ, ಇದು ನೀವು ದಾಕ್ಷಾಯಣಿ ಅಮ್ಮ ಅಲ್ವಾ?
ಹಾ, ಇವಳಂದ್ರೆ ಅವಳಲ್ಲ.
ಹಾ, ನಾನು ಗೌರಿ, ನಾನೇ.
ಅಲ್ವಾ? ಅಯ್ಯೋ ದೇವ್ರೇ, ನಾನು ಇವತ್ತು ನಿಮ್ಮನ್ನು ನೋಡುವುದಲ್ಲ, ಈಗ ನೋಡಿದ್ರೆ 3 ಬಾರಿ ನೋಡಿದಾಗ ಆಗ್ತದೆ.
ಅಂದ್ರೆ ನನ್ನನ್ನು ಮೊದಲು ನೋಡಿದ್ದೀರಾ?
ನಿಮ್ಮ ನಾಮಕರಣಕ್ಕೂ ನಾ ಬಂದವ.
ನಾನು ನಿಮ್ಮನ್ನು ನೋಡಿದ ನೆನಪೇ ಇಲ್ವಲ್ಲ ನನಗೆ.
ನಾಮಕರಣಕ್ಕೆ ನಾ ಬಂದಾಗ ನೀವು ಇಷ್ಟೇ ಇದ್ರಿ.
ಹಾ ಹಾ,
ಈಗ ನೋಡಿದ್ರೆ ನೆನೆಸಿಟ್ಟ ಕಡ್ಲೆ ತರ ಆಗಿದ್ರಿ.
ಹೌದು,
ನಿಮ್ಮ ಹೆಂಡತಿ ಆಗಲ್ಲ ಬಹುಶಃ, ಹುಟ್ಟುವಾಗಲೇ ಹೀಗಿದ್ರು.
ಆ ಹುಟ್ಟುವಾಗಲೇ ಹೀಗೆ ಅವಳು.
ಹ್ಮ್,
ಹಾಗಲ್ವೇ? ಅಂದ್ರೆ ಸಣ್ಣಿದ್ರು ಅಂತ ಆಗ ಪರಿಚಯ ಆಗ್ಲಿಲ್ಲ ಅಲ್ವಾ?
ಸಹಜ ಅಲ್ವಾ, ಶಿಶು ಅಲ್ವಾ? ಹಾ,
ಆಮೇಲೆ ಎರಡನೇ ಬಾರಿ ನೋಡಿದ್ದೆಲ್ಲಿ?
ಎಲ್ಲಿ?
ನಿಮ್ಮ ಮದುವೆಯಲ್ಲಿ.
ಹೌದಾ?
ಮದುವೆಗೂ ನಾ ಬಂದಿದ್ದೆ.
ನಾನು ತಲೆ ತಗ್ಗಿಸಿ ನಿಂತಿದ್ದೆ, ನಾಚಿಕೆ ಅಲ್ವಾ ಅಂತ.
ಅಯ್ಯೋ, ಅದು ಸ್ವಾಭಾವಿಕ ಅಲ್ವೇ?
ಹೌದು
ನಿಮ್ಮ ಗಂಡ ನಂಜುಂಡ ಪರಮೇಶ್ವರ ದೇವರು.
ಹೌದು. ಆಮೇಲೆ
ಅಯ್ಯೋ, ನಾನು ಯಾವುದು ಮರೆತರೂ ಮರ್ತೇನು, ನಿಮ್ಮ ಮದುವೆ ಮಾತ್ರ ಯಾವ ಕಾರಣಕ್ಕೂ ಮರೆಯುವುದಿಲ್ಲ.
ಹಾ
ಹಾ,
ನಾನು ಎಷ್ಟು ಮದುವೆ ಮಾಡಿಸ್ದವ, ಎಷ್ಟು ಮದುವೆಗೆ ಹೋದವ.
ಅಂತ ಅಂತ ಬಹುಶಃ ಅಷ್ಟು ದಕ್ಷಿಣೆ ಮತ್ತೆಲ್ಲೂ ಕೊಡ್ಲಿಲ್ಲ ನಿಮಗೆ.
ದಕ್ಷಿಣೆಯ ವಿಷಯ ಅಲ್ಲ, ವಿಷಯ ಬೇರೆ ಅದು.
ಏನು
ಊಟ ಅಂತದ್ದೆಲ್ಲೂ ಆಗ್ಲಿಲ್ಲ.
ಅಯ್ಯೋ, ಅದು ಅಲ್ಲ.
ಹಾ
ಅಂದ್ರೆ ನಿಮ್ಮ ಗಂಡ ಆಗುವವ ನಂಜುಂಡ ಹಾಗೂ ನೀವು ಮಂಟಪದಲ್ಲಿ ನಿಂತ್ಕೊಂಡಿದ್ರಿ.
ಹಾ ಹ್ಮ್
ಎಂಥ ಮದುವೆ ಬಂದವರೆಲ್ಲ ಎಂತೆಂಥವರು, ದೇವಾನು ದೇವತೆಗಳು, ಬ್ರಹ್ಮನ ಪೌರೋಹಿತ್ಯ, ವಿಷ್ಣುವಿನ ಅಧ್ಯಕ್ಷತೆ, ಹೀಗಿತ್ತು ವ್ಯವಸ್ಥೆ.
ಹ್ಮ್ ಹಾ ಹ್ಮ್ ಹ್ಮ್
ಆದರೆ ಮದುವೆ ಶುರುವಾಗಲಿಲ್ಲ. ಕಾರಣ ಅಧ್ಯಕ್ಷರು ತಡ ಆಯ್ತು.
ಓಹೋ
ಅಧ್ಯಕ್ಷರು ಬೇಗ ಬಂದ್ರೆ ಬೇಗ ಕಾರ್ಯಕ್ರಮ ಆಗ್ತದೆ, ಅವ್ರು ತಡ ಮಾಡಿಬಿಟ್ರೆ ಕಾರ್ಯಕ್ರಮ ಬೇಗ ಮುಗಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಸಮಸ್ಯೆ ಅದು ಹಾಗೆ ಆಯ್ತು. ಬರ್ತಾನೆ ಬರ್ತಾನೆ ಅಂತ ಕಾಯುವಾಗ ಶಬ್ದ ಬಂತು, ಬರ್ರ್ ಬರ್ರ್ ಬರ್ರ್.
ಹ್ಮ್ ಹ್ಮ್ ಹ್ಮ್
ಗರುಡ ಏರಿ ಬಂದದ್ದಲ್ವಾ? ಗರುಡವನ್ನು ಏರಿ ಬಂದು ಬಂದು ಮಂಟಪದ ಹತ್ರ ನಿಂತೇ ಬಿಟ್ಟ. ನಿಮ್ಮ ಗಂಡ ಏನ್ ಮಾಡಿದ್ರು?
ಹ್ಮ್
ಚರ್ಮ ಸುತ್ತಕೊಂಡಿದ್ರು, ಮೇಲಾಗಿ ಹಾವನ್ನು ಬಿಕ್ಕೊಂಡಿದ್ರು, ಆ ಚರ್ಮ ಕೆಳಗೆ ಹೋಗ್ಬಾರ್ದು ಅಂತ.
ಹ್ಮ್
ಹಾಗೆ ಗರುಡ ಬಂತೇ ಇಲ್ವಾ? ಆ ಗರುಡನ್ನು ಹಾವು ನೋಡಿತ್ತು, ಈ ಹಾವು ಆ ಗರುಡನ್ನು ನೋಡಿತ್ತು.
ಹ್ಮ್ ಹ್ಮ್
ಗರುಡನ್ ನೋಡಿದ ತಕ್ಷಣ ನೀವು ಪಾಪ ನಾಚಿಕೆ ಅಂತ ಕೆಳಗೆ ನೋಡ್ತಾನೆ ಇದ್ರಿ.
ಹಾ
ಆಗ ಹಾವನ್ನು ಕಂಡಂತ, ಗರುಡನ್ ಕಂಡಂತ ಹಾವು ಪುಸ್ತಕ ಕೆಳಗಿಳಿದು ಹೋಯ್ತು.
ಹ್ಮ್ ಹಾ,
ಆಮೇಲೆ ಚರ್ಮ
ನನಗೆ ಹಾವು ಕಾಣ್ಲಿಲ್ಲ.
ಅಲ್ಲ, ಹಾ ಸೊಂಟಕ್ಕೆ ಇತ್ತ?
ಅಂಜಿಕೆ ಇತ್ತು.
ಹಾ, ನನಗಿಂತ ಒಳ್ಳೆ ಮದುವೆಗೆಲ್ಲ ಕರ್ಕೊಂಡು ಹೋಗ್ಬೇಡಿ ನೀವು.
ಹೌದೇ? ಹಾ, ಕರ್ಕೊಂಡು ಹೋಗ್ತೇವೆ ಒಂದ್ ದಿವಸ.
ಹಾ
ಇನ್ನೊಂದ್ ಸತಿ ಮದುವೆ ಆಗ್ಲಿಕ್ಕೆ ಕೇಳುವ ಅವ್ರ ಹತ್ರ.
ಹಾ, ಇನ್ನೊಂದ್ಸಲ ಆಗ್ಲಿಕ್ಕೆ ಆಗುದು ಮತ್ತೆ ಅಂತದ್ದೇ ಮದುವೆಗೆ.
ಹಾಗಲ್ಲ, ಅದು ಅಂಥದ್ದು ಮದುವೆ ಅಂತ.
ಹ್ಮ್
ಹಾ ಹಾ
ಹಾಗಾಗಿ ಆವತ್ತು ನೋಡಿದೆ, ಈಗ ನೋಡಿದ್ರೆ ಮೂರನೇ ಬಾರಿ ಆಗ್ತಾ ಉಂಟು.
ಓ ಹಾಗೆ.
ನನಗದೆಲ್ಲ ಆಶ್ಚರ್ಯ.
ಏನು?
ನಿಮ್ಮ ಅಪ್ಪನ ಮನೆಯಲ್ಲಿ ಆಗುವಂತ ಕಾರ್ಯಕ್ರಮ, ನಿಮ್ಮ ಅಕ್ಕ ತಂಗಿ ಎಲ್ಲ ಹೋಗುದು ನಾನು ನೋಡಿದ್ದೆ.
ಹಾ ಹಾ,
ನೀವು ಇನ್ನು ಇಲ್ಲೇ ಇದ್ರಲ್ಲ.
ಅದು ಅದು ಅದು
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ನನಗೆ ಗೊತ್ತಾಯ್ತಪ್ಪ. ನಿಮ್ಮಪ್ಪ ಮರ್ತಪ್ಪ,
ಎಂತ ಹೇಳುದು ನೀವು?
ಮರೆತನು ನಿಮ್ಮಪ್ಪ ಕರೆಯಲು.
ಹಾಗಲ್ಲ,
ಅದು ಸ್ವಾಭಾವಿಕಮ್ಮ, ದೊಡ್ಡ ವಿಷಯ ಅಲ್ಲ. ಈ ದೊಡ್ಡವರೆಲ್ಲ ಕಾರ್ಯಕ್ರಮ ಮಾಡುವಾಗ ಎಲ್ರಿಗೂ ಹೇಳ್ತರು, ಹತ್ರ ಇದ್ದವ್ರಿಗೆ ಹೇಳಲಿಕ್ಕೆ ಮರೀತಾರೆ. ಹಾಗೇನೂ ಆಗಿರ್ಬಹುದು. ಏನೇ ಇದ್ರು ಸಹ ಅಪ್ಪನ ಮೇಲೆ ಯಾವ ಕಾರ್ಯಕ್ರಮ ಅಲ್ವಾ, ನಾವೇ ಹಾಗೂ ಹೊರಟಿದ್ದೇವೆ, ನಮ್ಮ ಒಟ್ಟಿಗೆ ನೀವು ಬನ್ನಿ ಹೋಗುವ.
ಸರಿ ಆಗ್ತದ?
ಹಾ, ಏನು?
ನೀವೇ ನೋಡಿ ಅಂತದೊಂದು ಕಾರ್ಯಕ್ರಮಕ್ಕೆ ಹೆಂಡತಿ ಸಹಿತವಾಗಿ ಹೊರಟಿದ್ದೀರಿ.
ಹೌದು ಹೌದು ಹೌದು.
ನಾನ್ ನನ್ನಪ್ಪನ ಮನೆಯ ಕಾರ್ಯಕ್ರಮಕ್ಕೆ ಒಬ್ಬಳೇ ಬಂದ್ರೆ ಸರಿಯಾ?
ಅಲ್ಲ, ಒಬ್ಬಳೇ ಹೋಗುವುದು ಬೇಡ, ನೀವು ಪಕ್ಕದ ಮನೆಯವ್ರು ಕರ್ಕೊಂಡು ಹೋಗಿ.
ಹಾ, ಇವಳು ಹೆಚ್ಚಿಗೆ ತೆಗೆ ಬಡ್ದು ಬಿಡುವೆ, ಅದಕ್ಕೆ ನಾ ಇವಳು ಕರ್ಕೊಂಡೆ ತಿರ್ಗೋದು, ಪಕ್ಕದ ಒಟ್ಟಿಗೆ ಹೋಗ್ತೀವಿ ಇವಳು ಅಂತ ಹೇಳಿ.
ಹಾ, ನೀವಿಲ್ದೆ ಹೋದ್ರೆ
ಹಾ
ಆಗ ನಾ ಒಂದ್ಸಲ ಆದ್ರೂ ಮಾಡಿದ್ನಾ?
ಹಾ, ಒಂದ್ಸಲ ಅದು ಮಾಡಬಾರ್ದಂತ ನಾ ಬಿಡುವುದಿಲ್ಲ.
ಹಾಗೆ.
ನಾ ಒಬ್ಬನೇ ಹೋಗಿದ್ರು ಒಳಗಾಕಿ ಬಿಯಕ್ಕೆ ಹೋಗುದು ನಾನು.
ಹಾ
ಹ್ಞೂ ಹ್ಞೂ, ಇರ್ಲಿ, ನೀವು ಗಂಡ ಹೆಂಡತಿ ಒಟ್ಟಿಗೆ ಬರ್ತೀರಾ?
ನಾವು ಒಟ್ಟಾಗಿ ಬರ್ತೇವೆ.
ಅಡ್ಡಿಲ್ಲ. ಇದು ನಿಮ್ಮ ಅಪ್ಪನ ಮೇಲೆ ಆಗುವಂಥ ಕಾರ್ಯಕ್ರಮ.
ಹಾ,
ನಾವಲ್ಲಿ ಬಂದಾಗ ನಮ್ಗೊಂದು ಲಕ್ಷ ಇರಲಿ,
ಓ ಬಂದ್ರೆ
ಹೌದು.
1 ಲಕ್ಷ ಇರಲಿ ನಮ್ಮ.
ಓ ನಿಮ್ಗೆ 1 ಲಕ್ಷ ಕೊಡ್ಬೇಕಾ?
ಅಲ್ಲಪ್ಪ,
ಹಣ ಕಡೆ ಹಣವ ಛಕ್, ಹಣ ಕೇಳೋ ಪ್ರಶ್ನೆ ಉಂಟಾ?
ಮತ್ತೆಂತ ಹೇಳಿದ್ ನಾನು? ಹಾ ಹಾ,
ನಾನೇ ಹೇಳಿದ್ದೇನೆ, ಬೆಟ್ಟದ ಆಕೃತಿಯಲ್ಲಿ ಹಣದ ರಾಶಿ ಹಾಕಿದ್ದಾರೆ ಅಂತ, ದನದ ರಾಶಿ ಉಂಟು ಅಂತ.
ಹಣದ ರಾಶಿ. ಹಾ,
ಮತ್ತಲ್ಲಿ ನಿಮ್ಮ ಹಣ ಕೇಳ್ತೇನೆ ನಾನು.
ಮತ್ತೊಂದು ಲಕ್ಷ ಇರ್ಲಿ ಅಂದ್ರೆ ಓ ಲಕ್ಷ ಇರ್ಲಿ.
ನಮ್ಮ ಕಡೆ ಗಮನ ಲಕ್ಷ್ಯ ಇರಲಿ ಅಂತ.
ಹಾ ಹಾ ಹಾ,
ಹಾಗೆ ಇದಂದ್ರೆ ನಾನು ಬಂದಾಗ ನಿಮ್ಗೆ ಗೊತ್ತಾಗ್ಬೋದು.
ನಿಮಗೆ ವಿಶೇಷವಾದಂತಹ ದಕ್ಷಿಣೆ ಕೊಡಿಸ್ತೇನೆ.
ಹೌದಾ? ನಾನು ಎಲ್ಲಿ ಹುಡುಕ್ತೀರಿ ನೀವು?
ಹೌದೌದು, ಅದೇ ಅದು ಕಷ್ಟ.
ಹಾಗಂತ ನಮ್ಮವರು ಬಹಳ ಜನ ಇದ್ದಾರೆ.
ವೃದ್ಧ ಬ್ರಾಹ್ಮಣರು ಎಷ್ಟು ಜನ ಇರ್ಬೋದು?
ನಾವೊಂದು ಕೆಲಸ ಮಾಡ್ತೇವೆ, ಸಭೆಯ ಮಧ್ಯೆ ಕೂತ್ಕೊಂಡಿದ್ರು ನೀವು ಆಚೆ ಈಚೆ ತಿರುಗಾಡುವಾಗ ನೀವು ಬಂದ ತಕ್ಷಣ ಒಮ್ಮೆ ಎದ್ದು
ಏನು? ಹ್ಮ್ ಹ್ಮ್ ಹ್ಮ್
ಅಂತೇಳಿ ಮೂರು ಕೆಮ್ಮು ನೋಡ್ದಲ್ಲೇ ಕೂತ್ಕೊಳ್ತೆ.
ನಿಮ್ಮ ವಯಸ್ಸಿನವರು ಎಷ್ಟೋ ಜನ ಇರ್ತಾರೆ,
ಅಷ್ಟೊತ್ತಿ ಮತ್ತೊಬ್ಬರಿಗೆ ಕೆಮ್ಮು ಬಂದ್ರೆ ಅದು ಅಪಾಯವೇ.
ಎಂತ ಮಾಡುವುದು?
ಒಂದು ಕೆಲಸ ಮಾಡ್ತೆ, ನಾನು ಎದ್ದು ಮೂರು ಕೆಮ್ಮು ಹೊಡೆದು ಒಂದು ಸುತ್ತಾಕಿ ಅಲ್ಲೇ ಕೂತ್ಕೊಳ್ತೆ.
ಹಾ ಹ್ಮ್ ಹ್ಮ್ ಆಗ್ಲಿ.
ಹಾಗೆ ಮಾಡೋರು ಯಾರೂ ಇಲ್ಲ.
ಅದನ್ನಾದ್ರೂ ನಾನು ಗುರುತಿಸ್ತೇನೆ.
ಪರಿಚಯ ಹಿಡ್ಕೊಳ್ಳಿ. ಏತದೆ
ಅಷ್ಟೇ ಅಲ್ಲ, ನನಗೂ ಒಂದು ಸೀರೆ ಬೇಕು.
ಸೀರೆ,
ಒಂದೇ ಸೀರೆ ಸಾಕು.
ಯಾವುದು ಹೇಳು?
ಅದು ಪಟ್ಟೆ ಸೀರೆ.
ಪಟ್ಟೆ ಸೀರೆ
ಹಾ,
ಅವಳು ಯಾವಾಗಲೂ ರಗಳೆ, ನಂಗೊಂದು ಪಟ್ಟೆ ಸೀರೆ ಉಡ್ಬೇಕು ಅಂತ ಆಸೆ ಉಂಟು ಅಂತ ಹೇಳ್ತಿತ್ತು.
ನೀವು ತಂದು ಕೊಡ್ಲೇ ಇಲ್ವಾ? ನೀವು ಒಂದು ತಂದು ಕೊಡ್ಲಿಲ್ವಾ?
ನಾ ತಂದು ಕೊಡ್ಲಿಲ್ಲ.
ಯಾಕೆ?
ಇದು ಬ್ರಾಹ್ಮಣರ ಹೆಂಗಸರು ಪಟ್ಟೆ ಸೀರೆ ಉಡಬಾರ್ದು ಅಂತ ಉಂಟು.
ಮತ್ತೆ ಈಗ ನಾ ಕೊಟ್ಟರು ಉಡಬಾರ್ದಲ್ಲ, ಮತ್ತೆಂತದ್ದು
ಅದು ದಾನಕ್ಕೆ ಬಂದ್ರೆ ಉಡ್ಬೋದು,
ಅಂದ್ರೆ?
ಗಂಡ ತಂದು ಕೊಟ್ಟರು ಉಡಬಾರ್ದು, ದಾನಕ್ಕೆ ಬಂದ್ರೆ ಉಡ್ಬೋದು.
ಓಹೋ ಹೋ, ಯಾರು?
ಶಾಸ್ತ್ರ ಮಾಡಾಕದ್ ಯಾರು? ನಮ್ಮವರೇ.
ಹಾ
ದಿವಸ ಹೆಂಡತಿ ರಗಳೆ ಮಾಡ್ತಿದ್ಲಾ, ಪಟ್ಟೆ ಸೀರೆ ಬೇಕು ಪಟ್ಟೆ ಸೀರೆ ಬೇಕು ಅಂತ.
ಹಾ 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 ಹಾ
ಇವ್ನ್ ತಂದು ಕೊಡ್ಲಿಕ್ಕೆ ಆಗ್ಲಿಲ್ವಾ, ಎಳ್ದು ಬರ್ದು ಹಾಕೇ ಬಿಟ್ಟ. ಬ್ರಾಹ್ಮಣರ ಹೆಂಗಸರು ಪಟ್ಟೆ ಸೀರೆ ಉಡಬಾರ್ದು ಅಂತ, ದಾನಕ್ಕೆ ಬಂದ್ರೆ ಉಡ್ಬೋದು.
ಹಾ ಹೌದಾ?
ನೀವು ಕೊಡಿ, ಅವಳು ಉಡ್ತಾಳೆ.
ಆಗ್ಲಿ ಅಂತೆ. ಒಂದೆಂತದ್ದು 4 ಕೊಡಿಸೋಣವಂತೆ.
ಆಗ್ಲಂತೆ, ನಾವು ಮುಂದಾಗ್ತೇವೆ. ಬನ್ನಿ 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 ಬನ್ನಿ, ಹೋಗೋಣ.
ಹೋಗೋಣ.
ಬಾ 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 ಬಾ. ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ.
ನಿಧಾನ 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 ನಿಧಾನ, ಜಾಗ್ರತೆ ಜಾಗ್ರತೆ ಜಾಗ್ರತೆ.